ವಿಜಯಕಾಳಿ ಬಸವಪ್ಪನವರ ದೇವಸ್ಥಾನ ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನ ಬೆಟ್ಟಹಳ್ಳಿ ಹುಲಿಕೆರೆ ಕೊಪ್ಪಲು ಕಸಬ ಹೋಬಳಿ ಬಳಿ ಬರುವ ಈ ದೇವಸ್ಥಾನಕ್ಕೆ ನಮ್ಮ ನ್ಯೂಸ್ ಟ್ವೆಲ್ ತಂಡ ಭೇಟಿ ಕೊಟ್ಟಾಗ ಬೆಂಗಳೂರಿನಿಂದ ಹೊರಟ ನಾವು ಸುಮಾರು ಎರಡೂವರೆ ಗಂಟೆಗಳ ಸುದೀರ್ಘ ಪಯಣ ಸುಡು ಸುಡು ಬೇರೆ ಆಯಾಸ ಆಗಿತ್ತು ದೇವಸ್ಥಾನ ತಲುಪುತ್ತಿದ್ದಂತೆ ದಣಿವು ಆಯಾಸ ಮಾಯವಾಗಿತ್ತು ಭಕ್ತಿ ಭಾವ ಮೂಡಿತು ಇದುವೇ ಅಲ್ಲವೇ ದೈವ ಶಕ್ತಿ ಅಂದರೆ ಅದು ನಮಗೆ ಮಾತ್ರ ಆದ ಅನುಭವ ಅಲ್ಲ ಈ ದೇವಸ್ಥಾನಕ್ಕೆ ರಾಜ್ಯದ ಮೂಲೆ ಮೂಲೆಗಳಿಂದ ನೂರಾರು ಸಾವಿರಾರು ಭಕ್ತರು ಬರ್ತಲೇ ಇರ್ತಾರೆ ಅವರೆಲ್ಲರಿಗೂ ಇದೇ ಅನುಭವ ಅದುವೇ ಶ್ರೀ ವಿಜಯಕಾಳಿ ಅಮ್ಮನವರ ಪವಾಡ ಎಂದೇ ಹೇಳಬಹುದು ವಿಶೇಷವಾಗಿ ಈ ದೇವಸ್ಥಾನಕ್ಕೆ ಅಮಾವಾಸೆ ಹುಣ್ಣಿಮೆಯಲ್ಲಿ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ ಸಾಲಬಾಧೆ ಶತ್ರುಕಾಟ ವಾಮಾಚಾರದಂತಹ ಸಮಸ್ಯೆ ದೇವ ಮೈ ಮೇಲೆ ಬರುವುದು ಸೇರಿದಂತೆ ಹಣಕಾಸಿನ ಸಮಸ್ಯೆ ಮದುವೆ ಆಗಿ ವರ್ಷಾನುಗಟ್ಲೆ ಆಗಿದ್ರೂ ಮಕ್ಕಳಾಗದೇ ಇರುವುದು ಆರೋಗ್ಯ ಸಮಸ್ಯೆ ನಲ್ಲಿ ಲಾಸ್ ಆಗಿ ಮನಸ್ಸಿಗೆ ಅಶಾಂತಿ ಕುಟುಂಬದಲ್ಲಿ ಕಲಹ ಗಂಡ ಹೆಂಡತಿ ನಡುವೆ ವೈಮನಸ್ಯ ಮಕ್ಕಳ ವಿದ್ಯಾಭ್ಯಾಸ ಹೀಗೆ ಪ್ರತಿಯೊಂದು ಸಮಸ್ಯೆ ಹೊತ್ತು ಬರುವ ಭಕ್ತರನ್ನು ಈ ತಾಯಿ ಕೈ ಹಿಡಿದು ಕಾಪಾಡುತ್ತಾ ಬಂದಿದ್ದಾಳೆ ಈ ಎಲ್ಲ ಅನುಭವವನ್ನು ಸ್ವತಃ ಭಕ್ತರೇ ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ ನೋಡಿ ಭೂಮಿ ಮೇಲೆ ಇವತ್ತಿಗೂ ಕೂಡ ಕಲಿಗಾಲದ ಈ ಸಂದರ್ಭದಲ್ಲಿ ವೈಜ್ಞಾನಿಕ ಯುಗದ ಈ ಒಂದು ಸಂದರ್ಭದಲ್ಲಿ ವಿಜ್ಞಾನ ಮತ್ತು ವೈದ್ಯಕೀಯ ಲೋಕಕ್ಕೂ ನಿಲುಕದ ಮತ್ತೊಂದು ಶಕ್ತಿ ಯಾವುದಾದ್ರೂ ಈ ಭೂಮಿ ಮೇಲೆ ಇದೆ ಅಂದ್ರೆ ಅದುವೇ ದೈವಶಕ್ತಿ ಸೊ ಅಂತಹ ಕೇ ಮಹಾ ಒಂದು ಶಕ್ತಿ ಕೇಂದ್ರವಾಗಿ ಬೆಳೀತಾ ಇರುವಂಥ ಮಂಡ್ಯ ಜಿಲ್ಲೆಯ ಪಾಂಡೂಪುರ ತಾಲೂಕಿನಲ್ಲಿ ಇರುವಂಥ ಶ್ರೀ ವಿಜಯಕಾಳಿ ಪವಾಡ ಬಸವಪ್ಪನವರ ಮಹಾಸಂಸ್ಥಾನ ಮಠ ದೇವಸ್ಥಾನದಲ್ಲಿ ನಾವು ಇವತ್ತು ಇರುವಂಥದ್ದು ಎಸ್ಪೆಷಲಿ ಈ ದೇವಸ್ಥಾನದಲ್ಲಿ ಈ ಒಂದು ದೇವಸ್ಥಾನ ಅಂದರೆ ಶಕ್ತಿ ಕೇಂದ್ರವಾಗಿ ಇವತ್ತು ಬೆಳೀತಾ ಇರುವಂಥದ್ದು ರಾಜ್ಯದ ಬ ಇದು ಇರ್ತಕ್ಕಂಥದ್ದು ಮಂಡ್ಯ ಜಿಲ್ಲೆಯ ಪಾಂಡೂಪುರ ತಾಲೂಕಿನಲ್ಲಿ ಈ ಒಂದು ಏನು ಗ್ರಾ ಗ ಗ್ರಾಮಾಂತರ ಭಾಗದಲ್ಲಿರುವಂಥ ಈ ಒಂದು ದೇವಸ್ಥಾನಕ್ಕೆ ನಿತ್ಯವೂ ಕೂಡ ಎಸ್ಪೆಷಲಿ ನನ್ನ ಹೇಳಿದ ಹಾಗೆ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಸಂದರ್ಭದಲ್ಲಿ ಭಕ್ತ ಸಾಗರವೇ ಇಲ್ಲಿಗೆ ಹರಿದು ಬರ ಹರಿದು ಬರುತ್ತೆ ಈ ಒಂದು ಕ್ಷೇತ್ರದ ಮಹಿಮೆ ಕುರಿತು ನಾವು ನಿಮಗೆ ಇವತ್ತು ತೋರಿಸ್ಕೊಡುವಂಥ ಪ್ರಯತ್ನ ಮಾಡ್ತೀವಿ ಬನ್ನಿ ಜೀವ

ನಮಗೆ ಪರವಾಗಿಲ್ಲ ಅಲ್ಲಿ ಅನುಕೂಲ ಆಗಿದೆ ನಾವು ಒಂದು ಐದನೇ ಸಲ ಇದು ಬಂದಿರೋದು ಅಂದ್ಕೊಂಡಿರೋದು ಒಳ್ಳೇದಾಗಿದೆ ನಂಬಿಕೆ ಇಟ್ಟು ಬಂದರೆ ಎಲ್ಲರಿಗೂ ಒಳ್ಳೇದಾಗುತ್ತೆ ಬರೋರು ನಂಬಿಕೆಟ್ಟೇ ಬರಬೇಕು ಐದು ಸಲವೂ ಬಂದಾಗಲೂ ಹೋಮಕ್ಕೂತಿದ್ದೀವಿ ಒಳ್ಳೇದಾಗಿದೆ ತೇರ್ ತಂದಿರಾಕ್ಸ್ಕೊಂಡಿದ್ದೀವಿ ಏನಿಲ್ಲ ನಮ್ಮ ಸಮಸ್ಯೆ ಏನು ಅಂದ್ಕೊಂಡಿದ್ದೀವಿ ಪರಿಹಾರ ಮಾಡ್ಕೊಂಡಿದ್ದೀವಿ ಅದು ಬಿಸ್ನೆಸ್ ನಡೀತಾ ಇರಲಿಲ್ಲ ಬಂದ ತಕ್ಷಣ ಇಲ್ಲಿ ಹೇಳಿದ್ರು ಸ್ವಾಮಿಯವರು ನಾವು ಅದೇ ಥರನೇ ನಡ್ಕೊಂಡಿದ್ದೀವಿ ಇವಾಗ ಪರವಾಗಿಲ್ಲ ಬಿಸ್ನೆಸ್ ನಡೀತಾ ಇದೆ ನನ್ನ ಹೆಸ್ರು ಶಾಂತ ಬೆಳಗಾವಿ ನಮ್ಮ ಬಿಮ್ಸಿ ಅಂತ ಬೆಳಗಾವಿಲಿಂದ ಬಂದೇವು ಏನು ಅನ್ಸತ್ತೆ ಸರಿ ಅದ ಎಲ್ಲ ಮೀಡಿಯಾದಾಗೆಲ್ಲ ನೋಡಿ ಒಂದು ಚಲೋ ಆಗ್ತೈತಿ ಅಂತ ಬಂದೇವ್ರಿ ನೋಡ್ಬೇಕು ಏನು ತಾಯಿ ಏನು ಮಾಡ್ತಾರೆ ಪವಾಡ ಅಂತೂ ಭಾಳ ಐತಿ ನೋಡ್ಬೇಕು ನಮ್ಮ ಕಷ್ಟಗಳ ಪರಿಹಾರ ಅಂದ್ರೆ ಭಾಳ ಚಲೋ ಆಗ್ತೈತಿ ನಿಮಗೆ ನೀವು ಏನು ಒಳ್ಳೇದಾಗತ್ತೆ ಅನ್ನೋ ನಂಬಿಕೆ ಐತ್ರಿ ನೋಡ್ಬೇಕು ರೀ ಏಕೈತಿ ತಾಯಿ ತಾಯಿ ಪವಾಡ್ ದೊಡ್ದೈತಿ

ಹೆಸರು ನಮ್ಮ ಹೆಸರು ಮಂಜುಳಾ ಅಂತ ನಾವು ಕೇರ್ಪೇಟೆಯಿಂದ ಬಂದಿರೋದು ಇದು ಎರಡನೇ ಸರ್ತಿ ಬಂದಿರೋದು ನಮಗೆ ಪವರ್ ಇದೆ ಒಳ್ಳೇದಾಗಿದೆಯೇ ಬಂದಿದ್ದಕ್ಕೆ ಇನ್ನೂ ಬರ್ಬೇಕು ಮತ್ತಿರ್ಗ ಅನಿಸ್ತಿದೆಯೇ ಲಿಂದ ಮಂಡ್ಯದಿಂದ ಹೋದಾಗಿಂದ ಸ್ವಲ್ಪ ಮನೇಲೂನು ಅನುಕೂಲ ಆಗ್ತಾ ಇದೆ ನಿಮಗೇನು ಅನಿಸುತ್ತೆ ಮನೆಯಲ್ಲೇ ಸ್ವಲ್ಪ ಪ್ರಾಬ್ಲಮ್ ಇತ್ತು ಬಂದಿದ್ದೀವಿ ಇಲ್ಲಿಗೆ ಮೇಲೆ ಸ್ವಲ್ಪ ಮನಸ್ಸಿಗೆ ಶಾಂತಿ ಸಮಾಧಾನ ಆಯಿತು ಮುಂದೆ ಒಳ್ಳೇದಾಗುತ್ತೆ ಅಂದ್ಕೊಂಡಿದ್ದೀವಿ ಅಮ್ಮ ಒಳ್ಳೇದು ಮಾಡುತ್ತೆ ಇವತ್ತಿಲ್ಲ ನಾಳೆ ಆಗುತ್ತೆ ಅಂತ ನಮ್ಮ ಅನಿಸಲಿದೆ ಒಳ್ಳೇದಾಗುತ್ತೆ ಅಂದರೆ ಮ ಸುತ್ತಮುತ್ತ ನೆಗೆಟಿವಿಟಿ ಇದ್ರೂ ಇಲ್ಲಿ ಬಂದಮೇಲೆ ಎಲ್ಲ ಪಾಸಿಟಿವಿಟಿ ಥರ ಅನಿಸುತ್ತೆ ಮತ್ತು ಪರ್ಸ್ನಲ್ ಇಶ್ಯೂಸ್ ಏನೇ ಇದ್ದರೂ ಹೋಗುತ್ತೆ ನಮ್ಗೆ ಸ್ವಲ್ಪ ಮನೇಲಿ ಫೈನಾನ್ಷಿಯಲಿ ಪ್ರಾಬ್ಲಮ್ ಮನೆಯಲ್ಲಿ ಪರವಾಗಿಲ್ಲ ಇಲ್ಲಿ ಬಂದಾಗಲಿಂದ ಇಲ್ಲಿಗೆ ಬಂದ್ಮೇಲೆ ಮನೆಯವ್ರಿಗೂ ಹುಷಾರಿಲ್ಲ ಹೆಲ್ತ್ ಪ್ರಾಬ್ಲಮ್ ಇತ್ತು ಅದು ಇದಾಯ್ತು ಸ್ವಲ್ಪ ಪರವಾಗಿಲ್ಲ

ಯೂಟ್ಯೂಬಲ್ಲ ನೋಡಿಕೊಂಡು ಈ ಥರ ಇದೆ ಅಂತ ಹೇಳಿದರು ಅದೇ ಬಂದ್ವಿ ನಾವು ತುಂಬ ಕಡೆ ಹೋಗಿದ್ವಿ ಎಲ್ಲೂ ನಮಗೇನು ಆ ಥರ ಅನ್ನಿಸ್ಲಿಲ್ಲ ಹಂಗಾಗಿ ತಾಯಿ ಸನ್ನಿಧಿ ಬಂದರೆ ಒಳ್ಳೇದಾಗುತ್ತೆ ಮತ್ತು ನೀರು ಎಲ್ಲ ಹಾಕ್ಸ್ಕೊಂಡ್ರೆ ಒಳ್ಳೇದಾಗುತ್ತೆ ಅಂತೇಳಿ ಇದೇ ಫಸ್ಟ್ ಹಾಕ್ಸ್ಕೊಂಡಿರೋದು ಎರಡು ಸಲ ಮಿಸ್ ಆಯಿತು ಲೇಟ್ ಆಗಿಬಿಡ್ತು ಬಸ್ಸು ಹಂಗಾಗಿ ಈ ಸಲ ಪರ್ಸೆಕ್ತು ಅಂದರೆ ನಮ್ಮದು ಒಂದು ಸ್ವಲ್ಪ ಜಮೀನು ಕೋರ್ಟಲ್ಲಿ ನಡೀತಾ ಇದೆ ಅಲ್ಲೇ ಮೂವತ್ತು ವರ್ಷ ಆಯಿತು ತಾಯಿ ಕೊಟ್ಟಿದ್ದಾಳೆ ಅಪ್ನೇನ ಆಗುತ್ತೆ ಅಂತ ನೋಡೋಣ ಅದನ್ನು ಕೇಳಿಕೊಂಡು ಮ ಮಕ್ಕಳದ ಬಗ್ಗೆ ಕೇಳಬೇಕಿತ್ತು ಬಂದಿದೆ ತಮ್ಮ ಹೆಸರು ಸರ್ ಮಂಜುನಾಥ್ ಅಂತ ಎಲ್ಲಿಂದ ಬರ್ತಾ ಇದ್ದೀರಾ ಸರ್ ಸಿದ್ದಿಹಳ್ಳಿ ಅಂತ ಅಂದ್ರೆ ಯಾವ ತಾಲೂಕು ಬರುತ್ತೆ ಸರ್ ಜಗಳೂರು ತಾಲೂಕು ಬರುತ್ತೆ ಜಗಳೂರು ತುಂಬಾ ದೂರದಿಂದ ಬಂದಿದೆ ಸರ್ ಈ ತೀರ್ಥಸ್ಥಾನ ಹಾಕ್ಸ್ಕೊಳ್ಳೋದು ಯಾಕೆ ಹಾಕ್ಸ್ಕೊಂಡ್ ಮೇಲೆ ನಿಮ್ಗೆ ಏನ್ ಅನ್ಸುತ್ತೆ ಸಮಾಧಾನ ಇದೆ ಓಕೆ ಯಾವ ಉದ್ದೇಶಕ್ಕೆ ಹಾಕ್ಸ್ಕೊಳ್ಳೋದು ಸರ್ ಸರ್ ನಮ್ದು ಏನೋ ಪರ್ಸನಲ್ ಸಮಸ್ಯೆ ಇದೆ ಸಮಸ್ಯೆ ಸಮಸ್ಯೆ ಸರ್ ಬೇರೆಯವ್ರಿಗೂ ಕೂಡ ಬೇರೆ ಬೇರೆ ಸಮಸ್ಯೆ ಇರುತ್ತೆ ಆರೋಗ್ಯ ಸಮಸ್ಯೆ ಫೈನಾನ್ಷಿಯಲ್ ಸಮಸ್ಯೆ ಅಥವಾ ಕೌಟುಂಬಿಕ ಸಮಸ್ಯೆ ಈ ತರ ಇರುತ್ತೆ ಸೊ ಈ ಸ್ನಾ ಈ ತೀರ್ಥಸ್ನಾನ ಮಾಡೋದರಿಂದ ಏನು ಉಪಯೋಗ ಅಂತ ಹೇಳ್ಬೋದು ಸರ್ ಅದು ತೀರ್ಥಸ್ಥಾನ ಮಾಡಿದ್ರೆ ನಮಗೆ ಸಮಾಧಾನ ಇದೆ ಬಟ್ ಏನು ನಮ್ಮ ಸಮಸ್ಯೆಗಳಿದೆ ಬಗೆಹರಿತದೆ ಅಂತ ಹೇಳಿದ್ದಾರೆ ನೋಡಬೇಕು ವಿ ಟ್ವೆಲ್ವ್ ಕನ್ನಡ ಇದು ಕನ್ನಡಿಗರ ಧ್ವನಿ